Hi, hello, namaste, welcome back to my new YouTube channel. ಏನ್ ಮಾತ ಸಬ್ಸ್ಕ್ರೈಬ್ ಮನ್ಪಂದೆ ವಿಡಿಯೋಸ್ ತೂವೊಂದುಲ್ಲರ, ಮಾತೆಲ್ಲ ಸಬ್ಸ್ಕ್ರೈಬ್ ಮಲ್ತ್ ವಿಡಿಯೋ ತೂಲೆ ಪಂದಕ್ಕೆ ಏನೊಂದುಲ್ಲೆ. ಇನಿ ಎನ್ನ ಸುರೂತ ವ್ಲಾಗ್ ದುಬೈಡ್ ಮಂತೊಂದುಲ್ಲೆ. ಸೊ ಮಾತೆರ್ಲ ವ್ಲಾಗ್ ತೂದು ಶೇರ್ ಮಲ್ತ್, ಕಮೆಂಟ್ ಮಂತ್ ಸಪೋರ್ಟ್ ಮನ್ಪೊಡು ಪಂದಕೇನ್ವೆ.
ತೂಲೆ, ನಮ ಇನಿ ದುಬೈದ ಸ್ಟ್ರೀಟ್ ಉಲ್ಲ. ಸೊ ಇಂದು ಮಲ್ಪ ಪಾರ್ಕಿಂಗ್. ತೂಲೆ, ಮುಲ್ಪ ಕಂಡ ಓಟ ದೊಂಬು. ಇತ್ತೆ ಟೈಮು ಮುಲ್ಪ 5 ಗಂಟೆ ಆತುಂಡು. ಪಂಡ ಇಂಡಿಯಾದ 6:30 ಗಂಟೆ ಆಂಡ್. ಆಂಡಲ ಮುಲ್ಪ ತೂಲೆ ಎಂಚ ದೊಂಬು ಇಪ್ಪುಂಡು ಪಂದ್. ನಮ್ಮ ಇಂಡಿಯಾಡ್ ಇಪ್ಪೊಡ್ತಾನಗ ಒಂಚೂರು ಕತ್ತಲೆ ಕತ್ತಲೆ ಆಯೆರೆ ಶುರು ಆಪುಂಡು. ಬಟ್ ಆಂಡ ಮುಲ್ಪ ನಲ್ಲ ದೊಂಬು ಉಂಡು. ತೂಲೆ, ತೂಲೆ, ಮುಲ್ಪದ ನಮ್ಮ ಬೈಕ್ ಅಂಚ ಅಂಚಿಂಚಿ ಪೋಪ. ಅಲ್ಪ ಮುಲ್ಪ ಅಂಚಿಂಚಿ ಪೋಯರ ಪೂರ ಇಂದೇನು ಯೂಸ್ ಮನ್ಪೆರ್. ಬೈಕ್ಸ್ಲ ಉಂಡು ಮುಲ್ಪ. ಬೊಕ್ಕ ನಮ್ಮ ಇತ್ತೆ ಮನಿ ಎಕ್ಸ್ಚೇಂಜ್ ಎಲ್ಲ ಮನ್ಪೆರೆ ಇತ್ತಂಡ ಮುಲ್ಪ ಉಂದು ಮನಿ ಎಕ್ಸ್ಚೇಂಜ್ ಉಂದು. ಎಸ್, ಮೂಲ್ತುಲೆ ದುಬೈದ ಗಿಫ್ಟ್ ಗ್ಯಾಲರಿ ಸೆಂಟರ್ ಪಂದಿಂದು. ಗಿಫ್ಟ್ ಮಾತ ಪರ್ಚೇಸ್ ಮನ್ಪೆರೆ ಇತ್ತಂಡ ಪೋದಲ್ಪ ಪರ್ಚೇಸ್ ಮನ್ಪೊಲಿ. ಎಸ್, ಬಲೆ ನಮ್ಮ ರೋಡ್ ಕ್ರಾಸ್ ಮನ್ಪುಗ. ತೂಲೆ, ಮುಲ್ಪ ಸೈಕಲ್ಸ್ ಮಾತ ಪಾರ್ಕ್ ಮಲ್ದೆರ್. ಉಂದು ಇಡೆ ನೈಟ್ ಟೈಮ್ ಬತ್ತನ ನಲ್ಲ ಶೋಕು ತೋಜುಂಡು. ತೂಲೆ, ಬಯ್ಯಾಂಡ್. ಅಂಚ ಮಾತ ಜನಕುಲು ಮುಲ್ಪದ ಅಕಲ್ನ ಅಕಲ್ನ ಬೇಲೆ ಮುಗಿತದ ಎಲ್ಲೆಡೆ ಪೋವೊಂದುಲ್ಲೆರ್. ಬೊಕ್ಕ ಮುಲ್ಪ ತೂಲೆ, ಅಲ್ ಮದೀನಾ ಸೂಪರ್ ಮಾರ್ಕೆಟ್ ಇಂದು, ಹೈಪರ್ ಮಾರ್ಕೆಟ್ ಅಲ್ ಮದೀನಾ. ಬೊಕ್ಕ ಮುಲ್ಪ ತೂಲೆ, ನಮ್ಮ ದುಬೈದ ಮೆಟ್ರೋ ಸ್ಟೇಷನ್ ಅಲ್ರಿಗಾ. ಪಂಡ ಯಾನ್ ಇಪ್ಪುನ ಏರಿಯಾ ಅಲ್ರಿಗಾ. So near metro station. ದೊಂಬು ಕಂಡ ಉಂಡು, ಅಂಚ ವಿಡಿಯೋ ಒಂಚೂರು ಕ್ಲಾರಿಟಿ ಬರೊಂದಿಜ್ಜಿ.
ಸೊ ಮುಲ್ಪ ತೂಲೆ, ಅಲ್ರಿಗ ಮೆಟ್ರೋ ಸ್ಟೇಷನ್ ಇಂದು. ಸೊ ನೆತ್ತ ಉಲ ಎಂಚ ಇಪ್ಪುಂಡು, ಬೊಕ್ಕ ನೆತ್ತ ಪ್ರೊಸೀಜರ್ಸ್ ದಾದ, ಬೊಕ್ಕ ಈ ಮೆಟ್ರೋದಲ್ಲ ಎಂಚ ಪೋಪಿನಿ, ನೆತ್ತ ವೀಡಿಯೋ ನಿಕ್ಲೆಗ್ ಯಾನ್ ನೆಕ್ಸ್ಟ್ ವ್ಲಾಗ್ ಪಾಡುವೆ. ಸೊ ನೆಕ್ಸ್ಟ್ ವ್ಲಾಗ್ ನಿಕ್ಲೆ ತೂವೊಲಿ. ಸೊ ಇಂದು ದುಬೈದ ಸ್ಟ್ರೀಟ್. ಉದೋಗು ಪೋಂಡ ನಲ್ಲ ಉಂಡು. ನೆಕ್ಸ್ಟ್ ನೆಕ್ಸ್ಟ್ ವ್ಲಾಗ್ ನಿಕ್ಲೆಗ್ ಅಂಚಿ ದೂರ ದೂರ ಪೋದು ಪ್ಲೇಸಸ್ ಪೂರ ಇಂಟ್ರೊಡ್ಯೂಸ್ ಮಂತೊಂದಿಪ್ಪುವೆ.
ಅಲ್ಲ ನಿನ್ನ ಮಾಬಲೆ ನಾಗವಲ್ಲಿ ಆದ ಅಬತರ ಕಟ್ಟುನ ಪೊರ್ಲುದುಲಗೆ.
ಎಸ್, ಬಲೆ ನನ್ನ ನಮ್ಮ ಎನ್ನ ರೂಮಿಗೆ ಪೋಯಿ. ಸೊ ಇಂಚ ಪೋಂಡ ಎನ್ನ ರೂಮ್ ತಿಕ್ಕೊಂಡಿತ್ತೆ. ಮೆಟ್ರೋ ಸ್ಟೇಷನ್ ಹಿಡ್ದು ಮಸ್ತ್ ಕೈತಲ್ ಎನ್ನ ರೂಮ್ ಇಪ್ಪುನು. ಮುಲ್ಪ ತೂಲೆ ಒಂಜಿ ಕಾರ್, ಓ ಪಂಡ ರೇಂಜ್ ರೋವರ್. ಮುಲ್ಪ ತೂಲೆ, ಮಲ್ ಸೇಲೆ ಕಟ್ಟೊಂದು ಬರ್ಪಿನ ಪೊರ್ಲೆ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಅಲ್ಪ ಪೂರ ಮುಕ್ಲೆ ಬಿಳಿ ಜಿರಲೆ ನಕುಲೆ ಇಪ್ಪುನು. ಮುಲ್ಪ ಒಂಜಿ ಆಮ್ಲೆಟ್ ಸೆಂಟರ್ ಉಂಡು. ಇಂದು ಆಮ್ಲೆಟ್ ಸೆಂಟರ್ ಮುಲ್ಪದ. ಇಂದು ಸೆಲೂನು. ಸೊ ಉಂದು ಎಂಕಲ್ನ ರೂಮ್ಗೆ ಪೋಪಿನ ಜಾಗ. ದುಬೈ ಇತ್ತೆ ಫುಲ್ಲು ದೊಂಬುಡುಂಡು, ಖಾರ ಖಾರ ದುಬೈ. ನೆಡ್ದು ನಮ್ಮ ಇಂಡಿಯನೇ ಏತೋ ಬೆಸ್ಟ್. ಎಸ್, ನಮ್ಮ ಬೊಕ್ಕ ಇತ್ತೆ ಮೂಲು ತೂವೊಲಿ ಅವೆನ್ಯೂ ಹೋಟೆಲ್ ಪಂದ್. ಉಂದು Avenue hotel. ಸೊ ಮುಲ್ಪ ಡೆಲಿವರಿ ಬಾಯ್ಸ್ ಪೂರ ತೂಲೆ. ನಮ್ಮ ಇಂಡಿಯಾಡ್ ಎಂಚ ಸ್ವಿಗ್ಗಿ, ಝೊಮ್ಯಾಟೊ ಪೂರ ಇಪ್ಪುಂಡ, ಅಂಚನೆ ಮುಲ್ಪ ತಲಾಬತ್ ಪನ್ಪಿನ ಒಂಜಿ ಕೆಲವೊಂಜಿ ಆ್ಯಪ್ ಇಪ್ಪುಂಡು. ಐಟ್ ಮೂಲು ಡೆಲಿವರಿ ಬಾಯ್ಸ್ ವರ್ಕ್ ಮನ್ಪೆರ್. ತೂಲೆ, ಮೂಲೊಂಜಿ ತಲಾಬತ್ ಪನ್ಪಿನ ಒಂಜಿ ಆ್ಯಪ್ ಇಂದು. ಸೊ ಬೊಕ್ಕ ಮೂಲು ತೂವೊಲಿ, ಇಂದು ಬಬಲ್ಸ್ ಬಂದು ಯಾನ್ ವನಸ್ ಪನ್ಪೆರೆ ಪೂರ ಬರೊಂತಿನ ಇಡೆಗೆ. ಮುಲ್ಪ ಎಡ್ಡೆ ಕ್ವಾಲಿಟಿಡ್ ಫುಡ್ ಕೊರ್ಪೆರ್ ನಮ್ಮ ಕೇರಳದಕುಲ್ನ ಇಂದು. ಲಾಂಡ್ರಿ ಬೋರ್ಡ್, ಲಾಂಡ್ರಿಲ ಉಂಡು, ಸ್ಟುಡಿಯೋಲ ಉಂಡು ಮೂಲೆ ಕೈತಲ್ ಕೈತಲೆ ಪೂರ. ಸೊ ಫೈನಲಿ ನಮ್ಮ ರೂಮ್ ಕೈತಲ ಒಂದು ಬತ್ತ. ದುಬೈದ ಟ್ಯಾಕ್ಸಿ ತೂಲೆ, ದುಬೈದ ಟ್ಯಾಕ್ಸಿ ಈ ಕಲರ್ ಇಪ್ಪುಂಡು. ಉಂದುವೆ ಯಾನ್ ಇಪ್ಪುನ ಫ್ಲ್ಯಾಟ್. ಆರ್ ಹೆಲ್ಪ್ ಕೇಂಡೇರು, ಲಗೇಜ್ ದೇರ್ತೊಂಪೋಯ, ನಮ್ಮ ಲಗೇಜ್ ದೇರ್ತೊಂಪೋಯ. ಎಸ್, ನಮ್ಮ ಫಿಫ್ತ್ ಫ್ಲೋರ್ಗೆ ಪೋಡು. ಸೊ ಫಿಫ್ತ್ ಫ್ಲೋರ್ಗು ಲಿಫ್ಟ್ಗೆ ವೆಯ್ಟ್ ಮಂತೊಂದುಲ್ಲ. ಎಸ್, ಲಿಫ್ಟ್ ಓಪನ್ ಆಂಡ್. Welcome. Finally ಎನ್ನ ರೂಮ್ ದಡೆ ರೀಚ್ ಆಯ. ಸೆಕೆಂಡ್ ರೂಮ್ ಎನ್ನವು. ತುಲೆ, ಇಂದುವೇ ನಮ್ಮ ಕಿಚನ್. ವಾಷಿಂಗ್ ಮಿಷಿನ್, ಫ್ರಿಡ್ಜ್ ಮಾತಲ ಉಂಡು. ಸೊ ಫೈನಲಿ ನಮ್ಮ ರೂಮ್ ದಡೆ ಬತ್ತ. ಇಂದು ಎನ್ನ ರೂಮ್. ಲಾಕ್ ಓಪನ್ ಮನ್ಪೊಡು. ತುಲೆ, ಇಂದು ಎನ್ನನೇ ರೂಮ್.
ಆ ಆ ಅಲ್ಪದಾತು ಒಂದುಲ್ಲಾರು ಅಲ್ಪದಾಲೆಜ್ಜಿ. ಈತ್ ಪೊರ್ತು ವಿಡಿಯೋ ನಾರ್ಮಲ್ ಇತ್ತನತೆ, ಐಕ್ ಒಂಚೂರು ಸೀರಿಯಸ್ ಆವಡ್ ಪಂದ್ ಪಾಡ್ನಿ ಆತೆ.
ಫೈನಲಿ ನಮ್ಮ ಮಿನಿ ವ್ಲಾಗ್ನು ಮುಗಿಪುನಂಚಿನ ಸಮಯ ಕೈತಲ್ ಬೈದಂಡು. ಏರ್ ಮಾತ ಸಬ್ಸ್ಕ್ರೈಬ್ ಮನ್ಪಂದೆ ವಿಡಿಯೋ ತಗೊಂದಲ್ಲರ, ಮಾತೆರ್ಲ ಸಬ್ಸ್ಕ್ರೈಬ್ ಮಂತ್ ವಿಡಿಯೋ ತೋಲೆ ಪಂದಕ್ಕೆ ಏನ್ವೆ. ಎನ್ನ ಸುರೂತ ಲಾಗ್ ನಿಕಲು ಸಪೋರ್ಟ್ ಮನ್ಪೋರ್ ಪಂದೆ ಏನಿದೆ. ನೆಕ್ಸ್ಟ್ ಲಾಗ್ ಇರ್ತಿಕ. ಟಾಟಾ, ಬಾಯ್.